ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ the Rameshwaram cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ NIA investigation ಅನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಪಬ್ಲಿಕ್ ಟಿವಿಯಲ್ಲಿ ಈ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ಗಳು ಲಭ್ಯವಾಗ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಆತಂಕ ಸೃಷ್ಟಿಸಿದಂತಹ ಪ್ರಕರಣ ಇದು. ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಪಬ್ಲಿಕ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬಾಂಬ್ ತಯಾರಿನಿಂದ ಎಸ್ಕೇಪ್ ಆಗೋವರೆಗೂ ಕೂಡ ಇಂಚಿಂಚು ಸ್ಟೋರಿ ಪಬ್ಲಿಕ್ ಟಿವಿಯಲ್ಲಿ. ಫೋಟೋಗಳಲ್ಲಿ ಅನಾವರಣ ಆಗಿದೆ ಬಾಂಬರ್ಗಳ ಸ್ಟೋರಿ. ಬಾಂಬರ್ಗಳ ಹೆಜ್ಜೆ ಹೆಜ್ಜೆಗೂ ಕೂಡ ಖತರ್ನಾಕ್ ಕೆಲಸ. ಬಾಂಬ್ ಇಟ್ಟ ಬಳಿಕ ಮಸೀದಿಗೆ ಹೋಗಿ ಪ್ರಾರ್ಥನೆಯನ್ನ ಮಾಡಿದ್ದ ಆರೋಪಿ ಮುಜಾವಿರ್ ಕ್ರಿಪ್ಟೋ ಕರೆನ್ಸಿಯನ್ನ ರೂಪಾಯಿ ಮಾಡಲಿಕ್ಕೂ ಕೂಡ ಇದ ಪ್ರಯತ್ನ ಮಾಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಕೋಲ್ಕತ್ತಾದಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ಹಿಂದೂ ಹೆಸರನ್ನ ಬಳಕೆ ಮಾಡಿಕೊಂಡಿದ್ದ ಮುಜಾವಿರ್ ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಮಾರ್ಚ್ 1ನೇ ತಾರೀಕು ನಡೆದಂತಹ ಬಾಂಬ್ ಬ್ಲಾಸ್ಟ್ ಇಡೀ ಬೆಂಗಳೂರು ಮಾತ್ರವಲ್ಲ ದೇಶವನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಈಗಾಗಲೇ ಮುಜಾವಿರ್ ಮತ್ತಿಂತಹ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ವೆಸ್ಟಿಗೇಷನ್ ಅನ್ನ NIA ನಡೆಸ್ತಾ ಇದೆ. ಇವರಿಗೆ ಐಸಿಸ್ ನಂಟಿರುವ ಬಗ್ಗೆ ಮಾಹಿತಿ. ನೀವೀಗ ಎಕ್ಸ್ಕ್ಲೂಸಿವ್ ಫೋಟೋಸ್ಗಳನ್ನು ಗಮನಿಸ್ತಾ ಇದ್ದೀರಿ ಪಬ್ಲಿಕ್ ಟಿವಿಯ ಸ್ಕ್ರೀನ್ ಮೇಲೆ. ಹ್ಯಾಟನ್ನು ಹಾಕೊಂಡಿರುವಂತಹ ವ್ಯಕ್ತಿ ಏನಿದ್ದಾನೆ ಈತ ಮುಜಾವಿರ್ ಅಂತ ಹೇಳಿ. ಈತ ಐಸಿಸ್ ಜೊತೆಗೆ ನಂಟು ಹೊಂದಿರುವಂತಹ ಉಗ್ರ. ಈಗಾಗಲೇ ಈತನನ್ನ NIA arrest ಮಾಡಿ ವಿಚಾರಣೆಗೊಳಪಡಿಸಿರುವಂಥದ್ದು. ಪಬ್ಲಿಕ್ ಟಿವಿಯಲ್ಲಿ ಈಗ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್, ಇಂಚಿಂಚು ಡೀಟೇಲ್ಸ್, ಬಾಂಬ್ ತಯಾರಿನಿಂದ ಎಸ್ಕೇಪ್ ಆಗುವವರೆಗೂ ಕೂಡ ಹೇಗೆ ಪ್ಲಾನ್ ಮಾಡಿದ್ರು, ಹೇಗೆ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರು, ಅದಾದ ಮೇಲೆ ಹೇಗೆ ತಲೆ ಮರೆಸ್ಕೊಂಡಿದ್ರು ಅನ್ನುವಂತಹ ಇಂಚಿಂಚು ಮಾಹಿತಿ ವಿತ್ ಫೋಟೋ ಸಮೇತ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ನೀವೀಗ ಗಮನಿಸ್ತಾ ಇದ್ದೀರಿ ಉಗ್ರ ಮುಜಾವಿರ್ ಈತ ಬಾಂಬನ್ನು ಇಟ್ಟು ಅಲ್ಲಿಂದ ಇದೇ ಹ್ಯಾಟು ಬ್ಯಾಗನ್ನು ಇಟ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿರುವಂತಹದ್ದು. ಮತ್ತೊಂದು ಕಡೆ ಬಾಂಬ್ ಬ್ಲಾಸ್ಟ್ ಆದ ನಂತರ ಈತ ಮಸೀದಿಗೆ ಹೋಗ್ತಾನೆ, ಅಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ. ಪ್ರಾರ್ಥನೆಯ ನಂತರ ಹೊರಬಂದು ಕೋಲ್ಕತ್ತಾದಲ್ಲಿ ಹೋಗಿ ತಲೆಮರೆಸ್ಕೊಳ್ತಾನೆ. ತದನಂತರ ಈತನನ್ನ ವೆಸ್ಟ್ ಬೆಂಗಾಲ್ನಲ್ಲಿ ಹಿಡಿಯುವಂತಹ ಕೆಲಸ ಆಗುತ್ತೆ. ಆರೋಪಿ ಮುಜಾವಿರ್ನ ಚಲನವಲನದ ಫೋಟೋವನ್ನು ನೀವು ಗಮನಿಸ್ತಾ ಇರುವಂತಹದ್ದು. ಹೆಜ್ಜೆ ಹೆಜ್ಜೆಗೂ ಕೂಡ ಇವರು ಯಾವ ರೀತಿ ಪ್ಲಾನ್ ಮಾಡಿಕೊಂಡಿದ್ರು, ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಿದ್ರು, ಅದಾದ ಮೇಲೆ ಹೇಗೆ ಅಲ್ಲಿಂದ ತಲೆಮರೆಸ್ಕೊಂಡ್ರು ಅನ್ನೋದಕ್ಕೆ ಈ ಫೋಟೋಗಳೆಲ್ಲವೂ ಕೂಡ ಸಾಕ್ಷಿಯ ರೀತಿಯಲ್ಲಿರುವಂತಹದ್ದು. ಹಿಂದೂ ಹೆಸರನ್ನ ಹೇಳಿಕೊಂಡು ಈತ ತಲೆಮರೆಸಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾನೆ.